ನನ್ನ ಮುದ್ದು ವೈವಾಸ್, ಹೇಗಿದ್ದೀರಿ? ನಮಸ್ಕಾರ. NamJagathu ಜನರಿಗೆ ತಮ್ಮೆಲ್ಲರಿಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತೊಂದು ಹೊಸ ವಿಡಿಯೋಂದಿಗೆ ಬಂದಿದ್ದೇನೆ. ದಯವಿಟ್ಟು ಪ್ರತಿಯೊಬ್ಬರು ನನ್ನ ವಿಡಿಯೋವನ್ನು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಏನಂತಂದರೆ, ಹೊಸ ರೆಸಿಪಿ ಏನಂದರೆ ವೈವಸ್, ನಾನು ಇವತ್ತು ಮ್ಯಾಗಿಯಿಂದ ಒಂದು ಹೊಸ ರೆಸಿಪಿ ಮಾಡ್ತೀನಿ. ಅದನ್ನು ನೋಡ್ಕೊಂಡು ಬರುವ ಬನ್ನಿ ವೈವಾಸ್. ವೈವಾಸ್, ನಾನೀಗ ಮ್ಯಾಗಿಯನ್ನು ಬೇಯಿಸೋಕ್ಕೆ ಇಡುತ್ತೇನೆ, ನೋಡ್ಕೊಳ್ಳಿ ವೈವಾಸ್. ವೈವಾಸ್, ನಾನೀಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಬೇಕು ವೈವಾಸ್. ವೈವಾಸ್, ಈ ರೀತಿ ಎಣ್ಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಹೆಚ್ಚಿದಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಈ ರೀತಿ ಸೀಳಿದಂತಹ ಹಸಿಮೆಣಸನ್ನು ಹಾಕಿ ಫ್ರೈ ಮಾಡಬೇಕು ವೈವಾಸ್. ವೈವಾಸ್, ಈರುಳ್ಳಿ ಬೆಳ್ಳುಳ್ಳಿ ಈ ರೀತಿ ಕಂದು ಬಣ್ಣ ಬರುವ ತನಕ ಫ್ರೈ ಮಾಡಬೇಕು ವೈವಾಸ್. ವೈವಾಸ್, ಅದಕ್ಕೆ ಚಿಟಿಕೆ ಅರಿಶಿನ ಹಾಕಬೇಕು ವೈವಾಸ್. ನೋಡಿ ವೈವಾಸ್, ಸ್ವಲ್ಪ ಲವಂಗ ಹಾಕಬೇಕು. ವೈವಾಸ್, ಈ ರೀತಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಮ್ಯಾಗಿ ಮಸಾಲವನ್ನು ಹಾಕಬೇಕು ಈ ರೀತಿ ವೈವಾಸ್. ಈ ರೀತಿ ಮಿಕ್ಸ್ ಮಾಡಬೇಕು ನೋಡಿ ವೈವಾಸ್. ಈಗ ಇದಕ್ಕೆ ಈ ರೀತಿ ಬೇಯಿಸಿದಂಥ ಮ್ಯಾಗಿಯನ್ನು ನೀರಿನ ಸಮೇತ ಹಾಕಿದರೆ ಗ್ರೇವಿ ಟೇಸ್ಟ್ ಬರುತ್ತೆ, ಜಾಸ್ತಿ ಟೇಸ್ಟ್ ಬರುತ್ತೆ ವೈವಾಸ್. ನೋಡಿ ವೈವಾಸ್, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ವೈವಾಸ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ವೈವಾಸ್, ಈ ಗ್ರೇವಿಗೆ ಸ್ವಲ್ಪ ಕಾರ್ನ್ಫ್ಲೋರನ್ನು ನೀರಿನಲ್ಲಿ ಮಿಕ್ಸ್ ಮಾಡಿ ಹಾಕಬೇಕು. ಈ ರೀತಿ ಕಾರ್ನ್ಫ್ಲೋರ್ ಹಾಕುವುದರಿಂದ ದಪ್ಪ ಬರುತ್ತೆ. ನೋಡಿ ವೈವಾಸ್, ಗ್ರೇವಿ ಈ ರೀತಿ ಹದದಲ್ಲಿ ಇರಬೇಕು. ಇದೇನು ಗೊತ್ತಾ ವೈವಾಸ್? ಇದು ಮ್ಯಾಗಿ ಗ್ರೇವಿ. ರುಚಿ ರುಚಿಯಾದ ಮ್ಯಾಗಿ ಗ್ರೇವಿ ಸವಿಯಲು ಸಿದ್ಧ.
ನೋಡಿ ವೈವಸ್, ಈ ರೀತಿ ಬಿಸಿ ರೈಸೊಂದಿಗೆ ಬಹಳ ಟೇಸ್ಟಿ ವೈವಸ್ ಇದು ಮ್ಯಾಗಿ ಗ್ರೇವಿ. ಒಮ್ಮೆ ಈ ರೀತಿ ಮ್ಯಾಗಿ ಗ್ರೇವಿಯನ್ನು ಟ್ರೈ ಮಾಡಿ ನೋಡಿ, ಬಹಳ ಟೇಸ್ಟು. ಹಾಗೆ ಸಹ ತಿನ್ನುವಷ್ಟು ಟೇಸ್ಟಿ ವೈವಸ್. ಹೀಗೆ ಬಿಸಿ ದೋಸೆಗೆ, ಚಪಾತಿಗೆ ಎಲ್ಲ ಸೂಪರಾಗಿ ಆಗುತ್ತೆ ವೈವಸ್. ಈ ರೀತಿ ಟ್ರೈ ಮಾಡಿ, ಬಹಳ ಟೇಸ್ಟಿ ಅಂತ ಹೇಳುತ್ತಾ ನಾನು ಇವತ್ತು ಇಲ್ಲಿಗೆ ಈ ವಿಡಿಯೋವನ್ನು ಕೊನೆಗೊಳಿಸುತ್ತಿದ್ದೇನೆ. ನಾನು ಮುಂದೆ ಹೊಸ ವಿಡಿಯೋಂದಿಗೆ ಬರುತ್ತೇನೆ. ನಾವೆಲ್ಲರೂ ಮುಂದೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗುವ. ಬಾಯ್ ವೈವಾಸ್. ಅಲ್ಲಿ ತನಕ NamJagathu ಚಾನಲ್ನ ನೋಡ್ತೀರಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching my video.